ಏನ್ ಪುಟ್ರಂಗಜ್ಜಿ, ಯಾಕೇನು ಬದುಕು ಬಾಳೆ ಏನು ಇಲ್ವೇ, ಬಿಡುವಾಕೋ ಕಣಿದ್ಯಾ? ಏ ಬಾರೆ ಅಮ್ಮಣ್ಣಿ ಪ್ರಮೀಳಮ್ಮ, ಬದುಕು ಇಲ್ಲ ಯಾತು ಇಲ್ಲ. ಈ ಮಳೆ ಜೋರಾಗಿ ಬಂದಂಗಲ್ಲ ಬಿಟ್ಟಂಗಲ್ಲ, ತೋಟ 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 ತೊಟ್ಟಿಕ್ತೈತಿ. ಹ್ಮ್ ಯಾವಾಗ್ಲೂ ಬಚ್ಚಲು ಮನೆ ಐತಮ್ಮ ಊರ್ ಯಾಕನ ಈ ಮಳೆ ಬರೋದ್ಕೂ ಅದಕ್ಕೂ ಕೆಸರು ಗದ್ದೆ ಐತಿ, ಹೊರಗೆ ಹೋಗಕ್ಕಂಗೆ ಸೀದ್ರಿಕೆ ಆದಂಗೆ ಆಕೈತಿ. ಹ್ಞೂ ಅದಕ್ಕೆ ಬೇಜಾರಾತು, ಸುಮ್ಮ ಕುಕಂಡಿ. ನಮ್ಮ ಅಮ್ಮಣ್ಣಿ ಸುಶೀಲ ಅಡುಗೆ ಮಾಡ್ತಾ ಇದ್ದಾಳೆ, ಬಿಸಿ ಬಿಸಿ ಅದು ಉಂಡು ಉಂಬನ ಅಂತ ಹೇಳಿ ಕುಕೊಂಡಿದ್ದೀನಿ ಕಾಯ್ಕೊಂಡು. ಹ್ಮ್ ಬಾರೆ ಅಮ್ಮಣ್ಣಿ ಕುಕ ಬಾ, ಏನ್ ಸಮಾಚಾರ? ಏನಿಲ್ಲ ಕಣಜ್ಜಿ, ಅವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಬಂದಿದ್ರಲ್ಲ ಅರಿಶಿನ ಕುಂಕುಮ ತಕಮಕ್ಕಿ, ಅವತ್ತು ಎಲ್ಲಿ ಬೇಜಾರಾದ್ರೋ ಏನೋ. ಹ್ಮ್ ಸರಿಯಾಗಿ ಉಂಡ್ರೋ ಉಂಬ್ಲಿಲ್ವೋ ನೀವು? ನಾನು ಗಮನ ಕೊಡಕ್ಕಾಗ್ಲಿಲ್ಲ, ಅವರು ಇವರು ಬತ್ತಿದ್ರು, ಅವ್ರಿಗೆ ಅರಿಶಿನ ಕುಂಕುಮ ಕೊಡಕ್ ಹೋಗ್ತಿದ್ದೆ. ನೀವು ನ್ಯಾಯವಾಗಿ ಇಕ್ಕೊಂಡು ಉಂಡ್ರೋ ಇಲ್ವೋ? ಹಾ, ಹೊಟ್ಟೆ ತುಂಬ ಉಂಡು ಬಂದ್ರೇನು ಜೈ? ಈಗ ನೋಡಿ, ಇದಕ್ಕೆ ಕಣೆ ಮಣಿ ನಿನ್ನ ಮ್ಯಾಲ ನನಗೆ ಬೇಜಾರಾಗೋದು. ಹಂಗಾರೆ ನಿನ್ನ ಮನೆ ಬೇರೆ ನನ್ನ ಮನೆ ಬೇರೆ ಅನ್ಕೊಂಡು ಬದುಕ್ತಿದ್ದೀನಿ ನಾನು. ಹಾ, ಪ್ರಮೀಳಮ್ಮ ಯಾರು ಅಂದ್ರೆ ನಾನು ಇನ್ನೊಂದು ಮಗಳು ಅಂತ ಹೇಳ್ತಿರೋದು ನಾನು. ಹ್ಞೂ ಹಂಗಾರೆ ನಿಮ್ಮ ಅಂತಕ್ಕೆ ಬಂದು ನಾನು ಬೇಜಾರಾಗಿ ಬರೋಕ್ಕೆ ಬಂದಿದ್ನೆ ನಾನು? ಹಾಂ ಹಾಂ ಬೇಜಾರನ್ನೂ ಇಲ್ಲ ಎಂಥದ್ದು ಇಲ್ಲ, ಸುಮ್ಮನಿರು. ನಮ್ಮ ಮನೆಗೆ ನಾವು ಇಕ್ಕೊಂಡು ಉಂಬಕ್ಕೆ ಎಂಥದೇ ಅಮ್ಮಣ್ಣಿ. ನಾನು ನಮ್ಮ ಸುಶೀಲಮ್ಮನೂ ನಮ್ಮ ಹುಡುಗುಗೂ ನಮ್ಮ ಅಪ್ಪಗೂ ನಮ್ಮ ಸೀನಪ್ಪಗೂ ಉಂಬಕ್ಕೆ ಇಕ್ಕಿ ನಾವು ಉಂಡು ಎತ್ತಿ ಕದೆ ಬಂದ್ವಿ. ಹ್ಞೂ ಇನ್ನು ಯಾರು ಹೆಂಗಸ್ರೆಲ್ಲ ಬತ್ತಿದ್ರು, ಯಾ ಬಂದಾರು ಅಷ್ಟು ಕುಂಕುಮ ತಕೊಂಡು ಉಂಬ್ತಾರೆ ನಿಧಾನಕ್ಕೆ ಅಂತ ಹೇಳಿ ನಾವು ಇಕ್ಕೊಂಡು ಉಂಡು ಅದೇ ಬಂದ್ವಿ. ಎಂಥ ಬೇಜಾರನೂ ಇಲ್ಲ ಏನೂ ಇಲ್ಲ, ಸುಮ್ಕಿರಿ ಅಮ್ಮಣ್ಣಿ, ಅದ್ಯಾಕಂಗೆ ನೊಂದ್ಕಂಬ್ಚೆ ನೀನು? ಹ್ಞೂ ಅದಕ್ಕೆ ನನಗೆ ಅದೇ ಒಂದು ದಿಗ್ಲಾದಂಗೆ ಆಗಿತ್ತು. ಈ ನಮ್ಮ ಸಣ್ಣಮೈ ಬೇರೆ ಸ್ಟೈಲಾಗಿ ಅದು ಇದು ಮಾತಾಡ್ಕೊಂಡು ಎಲ್ಲಾರನ್ನು ಬೇಜಾರು ಮಾಡ್ತಿತ್ತು. ನೀವು ಎಲ್ಲಿ ಬೇಜಾರಾದ್ರು ಅಂತನ ಹಂಗಂದ್ಕೊಂಡೆ ನಾನು. ಹಂಗಾರೆ ಹೆಂಗ ಎಲ್ಲರೂ ಚೆನ್ನಾಗಿ ಕುಂಡ್ರಿ, ಚೆನ್ನಾಗಿದ್ರಲ್ಲ ನಜ್ಜಿ ಅವತ್ತು, ಯಾರು ಬೇಜಾರೇನಾಗಿಲ್ಲ ಅಲ್ಲೇ ನಜ್ಜಿ? ಚೆನ್ನಾಗಿ ಮಾಡಿದ್ದೆ ನಜ್ಜಿ ನಾನು ಹಬ್ಬನ. ಇನ್ನು ಹೆಂಗೆ ಮಾಡ್ತಾರೆ ಅಮ್ಮಣ್ಣಿ ವರಮಹಾಲಕ್ಷ್ಮಿ ಹಬ್ಬನ? ಹ್ಞೂ ಚೆನ್ನಾಗಿ ದೇವ್ರ ಪೂಜೆ ಮಾಡಿದ್ದೆ, ಅಲಂಕಾರನು ಚೆನ್ನಾಗಿ ಮಾಡಿದ್ದೆ. ಹಾಂ, ನಿಂತಾಗಿದ್ದ ಒಡವೆ ಒಡವೆ ವಸ್ತ್ರ ದುಡ್ಡು ಪಡೆ ಎಲ್ಲ ಇಕ್ಕಿದ್ದೆ. ಇನ್ನು ಹೆಂಗೆ ಮಾಡ್ತಾರೆ? ಪಾಯಸ ಅನ್ನ ಮಾಡಿಕ್ಕಿದ್ದೆ, ಉಂಡ್ವಿ ಬಂದ್ವಿ, ಎಲ್ಲ ಚೆನ್ನಾಗಿತ್ತಮ್ಮ. ನೋಡಜ್ಜಿ ಮತ್ತೀಗ ಹಿಂಗೆಲ್ಲ ಆಯ್ತಾ? ಅವಳು ಸಾವಿತ್ರಮ್ಮ ನನ್ನ ಮೇಲೆನ ಬೇಜಾರಾಗ್ಯವಳೆ. ಹ್ಞೂ ಈ ಪ್ರಮೀಳಮ್ಮ ಲಕ್ಷ್ಮಿ ಕುಂಡ್ರಿಸಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿ ನನ್ನೇ ಕರ್ದಿಲ್ಲ ಅಂತ ಹೇಳ್ಬಿಟ್ಟು ಊರು ತುಂಬ ಡಂಗೂರ ಸಾರ್ಕೊಂಬಂದೇವಳೆ. ಹ್ಞೂ ಹಂಗಾರೆ ನಾನೇನು ಅವಳನ್ನೇನು ಕರಿಬ್ಯಾಡ್ದು ಅಂತ ಇತ್ತೇನಜ್ಜಿ? ಹಾ, ನೀನ್ ಕಂಡಂಗೆನ ಅವ್ರ ಮಂತಕ್ ಹೋಗಿ ಆ ಕರಿಯನ ಅಂತ ಹೋಗಿ ಆ ಅಮ್ಮ ಬಾಗಿಲಿಕ್ಕೆ ಹತ್ಲ ಹೋಗಿದ್ಲು, ಅದೇ ಬಂದಿದ್ದೀನಿ. ಹಾ, ಅಲ್ಗೂ ಎರಡು ಮೂರು ಸಲ ಹೋಗಿದ್ದೀನಿ, ಒಂದ್ಸಲಿ ಫೋನ್ ಬೇರೆ ಮಾಡಿದ್ದೀನಿ. ಆದ್ರೂ ನಾ ಎಂಪ ಸಾವಿತ್ರಮ್ಮ ಫೋನ್ ಎತ್ತದಂಗೆ ಈಗ ಊರು ತುಂಬ ಹೆಂಗಸ್ರು ತಗೆಲ್ಲ ಹಿಂಗೆ ಹೇಳ್ಕೊಂಬರ್ತಾ ಇದ್ದಾಳೆ ನೋಡು. ಆ ಪ್ರಮೀಳಮ್ಮ ಅದ್ದೂರಿಯಾಗಿ ಮಾಡಿದ್ಲಂತೆ ವರಮಹಾಲಕ್ಷ್ಮಿ ಹಬ್ಬನ, ನನ್ನೊಂದು ಮಾತು ಕರ್ದಿಲ್ಲ, ನನ್ನ ಒಂದು ಮಾತು ಅರ್ಶಿನ ಕುಂಕುಮ ಇಕ್ಕಿ ಅಂತ ಕರ್ದಿಲ್ಲ ಅಂತ ಹೇಳ್ಬಿಟ್ಟು ಊರು ತುಂಬಾನ ಸಾರ್ಕೊಂಬಂದೇಳಲ್ಲ ಅಜ್ಜಿ. ಹಾ, ಇದು ಸರಿನೇ? ಇದು ಹೆಂಗಸ್ರು ಮಾಡೋ ಬದುಕೆ ಇದು? ಹಾ, ಏ ಅಮ್ಮಣ್ಣಿ ಪ್ರಮೀಳಮ್ಮ, ನಿನಗೆ ಇನ್ನೊಂದು ಗೊತ್ತೇ? ಅವಳ ಸಾವಿತ್ರಿನೂ ವರಮಹಾಲಕ್ಷ್ಮಿ ಮಾಡಿದ್ಲಂತೆ, ಲಕ್ಷ್ಮಿ ಕುಂಡ್ರಸಿದ್ಲಂತ ಆಯಮ್ಮನು. ಹ್ಞೂ, ಯಾ ಯಾರ ಬಾಯಾಗನ ನೋಡು ಸಾವಿತ್ರಮ್ಮನ ಮಾತೇನ. ಹ್ಞೂ, ಲಕ್ಷ್ಮಿ ಕುಂಡ್ರಸಿದ್ಲಂತೆ ಕಣೆ ಅಮ್ಮಣ್ಣಿ. ಅಬ್ಬಬ್ಬ, ಅದೆಷ್ಟು ಹತ್ತು ಸಾವಿರದ್ದು ಏನೋ ಸೀರೆ ಉಡ್ಸಿದ್ಲಂತೆ. ಹ್ಞೂ, ಆ ಕಾಸಿನ ಸರ, ಕೊಳೆ ಚೈನು, ಉಂಗುರ ಎಲ್ಲ ಬಂಗಾರದವನಂತೂ ಏನು ತುಂಬು ಬಿಟ್ಟಿದ್ಲಂತೆ ಲಕ್ಷ್ಮಿ ಮೇಲೆ. ಹ್ಞೂ, ಐನೈನೂರು ರೂಪಾಯಿ ನೋಟ್ ಅಂತ ಕಣೆ ಅಮ್ಮಣ್ಣಿ. ಆ ಇದ್ರ ಮೇಲೆ ಲಕ್ಷ್ಮಿ ಮುಂದೆ ಇಕ್ಕಿದ ತೆಟ್ಟೆಗೆ ಐನೂರು ಐನೂರು ರೂಪಾಯಿ ನೋಟ್ ಅಂತ ಕಂತ್ ಕಂತಿ ಇಕ್ಕಿದ್ಲಂತೆ. ಸೆಂತೆ ಸ್ಯಾರ್ ಗೋಗಳು ಕೂಡಿ ಇಕ್ಕೊಂಡೆ ಅವಳು ದುಡ್ಡ. ಹ್ಞೂ, ನಮ್ಗೆಲ್ಲ ಬಂದಿದ್ದಾತು. ಅಮ್ಮಣಿ ಚೆನ್ನಾಗಿ ಮಾಡಿದ್ಲಂತೆ ಕಣೆ. ಹೋದರ್ಗೆಲ್ಲನ ಸೌಲಿ ಪೀಸ್ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಅವಳ ಹಬ್ಬ ಗಿಬ್ಬ ಮಾಡಿದ್ಲಂತ ಜೋರಾಗಿ. ಓ ಹೇಳಿದ್ರು ನಮ್ಮ ಮನೆ ಪಕ್ಕದಾಗೆಲ್ಲ, ಈಗಲೇ ಅಮ್ಮಣಿ ನೀನು ಬೇಜಾರು ಮಾಡ್ಕೋಬೇಡ, ನನಗೂ ಏನೋ ಹೇಳಿದ್ಲು, ನನಗೆ ಅವಳು ಮಂತಕ್ಕೆ ಹೋಗಕ್ಕೆ ನನಗೇನು ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಆ ತಲೆನೂ ಹಾಕ್ಲಿಲ್ಲ. ಹ್ಞೂ, ಈಗ ನೋಡು, ನಮ್ಮ ಅಮ್ಮಣ್ಣಿ ಮನೆ ಪ್ರಮೀಳಮ್ಮನ ಮನೆ ನನಗೆ ಶ್ರೇಷ್ಠ. ಅಲ್ಲಿಗೆ ಬಂದಿದ್ದೆ, ನನ್ನ ಕೈಲಾದೊಟ್ಟು ಉಂಡೆ, ನನ್ನ ಕೈಲಾದೊಟ್ಟು ಬದುಕು ಮಾಡ್ಕೊಂಡು ಅರಿಶಿನ ಕುಂಕುಮ ಇಕ್ಕೊಂಡು ಅದೇ ಬಂದೆ. ಹ್ಞೂ, ಆಯಮ್ಮಣ್ಣಿ ಸಾವಿತ್ರಮ್ಮ ಚೆನ್ನಾಗಿ ಮಾಡಿದ್ಲಂತ ಕಣೆ. ಹ್ಞೂ, ಊರಾಗೆಲ್ಲ ಮಾತಾಡ್ಕೊಂತಿದ್ರು. ಏ ಮಾಡಿರ್ ಮಾಡ್ತಾಳೆ ಬಿಡಜ್ಜಿ, ಅವಳ ಮನೆಗಿರೋದು ಲಕ್ಷ್ಮಿನೇನ, ನಮ್ಮ ಮನೆಗಿರೋದು ಲಕ್ಷ್ಮಿನೇನ. ಅವಳೇನಂದ್ರೆ ಒಂದಿಟ್ಟು ದುಡ್ಡು ಪಡ್ಡು ಕೂಡಿಕೊಂಡಿದ್ದಾಳು, ಜಾಸ್ತಿ ಇಕ್ಕೆ ಅವಳೆ. ನನ್ನ ಕೈಲಾದೊಟ್ಟು ನಾನು ಇಕ್ಕಿದ್ದೀನಿ ಹೇಳು. ಅಲ್ ಕಣಜ್ಜಿ ಹಂಗಾರೆ ನೋಡು, ನನಗೂ ಗೊತ್ತಿತ್ತ ಅಮ್ಮ ವರಮಹಾಲಕ್ಷ್ಮಿ ಹಬ್ಬ ಮಾಡಿರೋದು. ನನ್ನೊಂದು ಮಾತು ಕರೀದಂಗೆ ಹೋಗ್ಯೋಳು ನೋಡು. ಹಾ, ಯಾಕಂದ್ರೆ ನಾನು ಅವಳನ್ನ ಕರೆದಿರ್ಲಿಲ್ವಲ್ಲ, ಅದಕ್ಕೆ ನನ್ನ ಕರೆದಿಲ್ಲ ಅವಳು. ಎಲ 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 ಎಂತ ಹೆಂಗಸ್ರ ಇದಾರೆ ಅಜ್ಜಿ ನಮ್ಮೂರಾಗಿ. ಹಾ, ಏನ್ ಪುಟ್ರಂಗಜ್ಜಿ, ಪ್ರಮೀಳ ಮುಂತ ಯಾತ ಭಾಷಣ ಬಿಕ್ಕಂಗ್ ಕುಂತಿದ್ಯಾ? ಹಾ ನೋಡಿ, ವಯಸ್ಸಾದರ್ದು ಒಳ್ಳೆ ಆರಾಮ್ ಜೀವನ ಸುಮ್ಕಿರು. ಹ್ಞೂ, ಬದುಕಿರಲ್ಲ ಬಾಳಿರಲ್ಲ, ಯಾರನ್ನ ಮಾತಿ ಸಿಕ್ಕಿಬಿಟ್ರೆ ಆನಂದವಾಕೈತಲ್ವ ನಿಮ್ಗೆ? ಹ್ಞೂ ನೋಡು ಹೆಂಗ ಪ್ರಮೀಳಮ್ಮನ್ ತಲೆ ತಿನ್ಕೊಂಡು ಕೂಕೊಂಡಿಜ್ಜ. ಈಗ ನೋಡು, ನಿನ್ ಸವಿತಮ್ಮ, ನಿನ್ನ ಇಂಥ ಅಂಕ್ಳು ಮಾತಿಗೆ ನನಗೆ ಸಿಟ್ಟು ಬರೋದು ನಿನಗೆ. ಹ್ಞೂ ಹ್ಞೂ ಯಾತನ ತಕೊಂಡು ಬಡ್ದು ಬಿಡ ನಮ್ಮ ಸಿಟ್ಟು ಬರ್ತೈತೆ ಹಂಗೆ ನಿನ್ನ. ಆ ಕಡೆ ಅಮ್ಮಣ್ಣಿ, ವಯಸ್ಸಾದ್ಮೇಲೆ ನೀನು ಕುಣು ಕುಣಿತ ಕುಣು ಕುಣಿತ ಬದುಕು ಮಾಡಕ್ಕಾಕೈತೇನೆ? ಹೆಂಗ ಒಂದಿಟ್ಟು ನೆಲ ಸಿಕ್ಕಿರ್ ಸಾಕಪ್ಪ ಮನೆ ಕೆಂಡವು, ಒಂದು ತುಂಬ ಕಿಕ್ಕಿರ್ ಸಾಕಪ್ಪ ಉಂಡು ಬಿಟ್ಟೆವು ಅಂತಾನ ಅನ್ನಿಸ್ತಿರ್ತೈತಿ. ಅಂತದ್ರಾಗ ಬಂದಿರೋ ಇವಳು ಹೇಳೋದು ನೋಡಿ ಇವಳು ಸವಿತಮ್ಮ, ಕಾಮ್ತೆ ತಡಿಯ ನಿನ್ಗೂ. ಹ್ಞೂ, ಅದಂಗ ಗಾದಿ ಹೇಳ್ತಾರಲ್ಲ, ಹಣ್ಣೆಲೆ ಉದುರುವಾಗ ಸಿಗುರೆಲೆ ನಗ್ತಿತ್ತಂತೆ. ನಿಂಗಿನ್ನೂ ಬಿಸಿ ರಕ್ತ ನೋಡು, ನೀನ್ ಚರ್ಮ ಇನ್ನೂ ಸುಕ್ಲು ಗಟ್ಟಿಲ್ಲ. ಒಂದ್ರ ಒಟ್ಟು ತಡಿ, ನಿನಗೂ ವಯಸ್ಸಾಕೈತೆ, ಅವಾಗ ನಿನಗೂ ಗೊತ್ತಾಕೈತೆ ಅಲ್ಲನ. ಪುಟ್ರಂಗಜ್ಜಿ ಏನ್ ಅಂತಿದ್ಲು, ಪುಟ್ರಂಗಜ್ಜಿ ಏನ್ ಅಂತಿದ್ಲು ಅಂತಾನೆ. ಇವಾಗ ಹೆಂಗ ಒಂದಿಟ್ಟು ಚರ್ಮ ಸುಕ್ಲು ಗಟ್ಟದಂಗಿನ್ನೂ ಹುಡುಗಿ ನೋಡು, ಮಾತಾಡ್ಚ, ಮಾತಾಡು ಮಾತಾಡು. ಹ್ಮ್ ಹ್ಮ್ ಎಷ್ಟೇನಾ ಬಾ ಕುಕ ಬಾ. ಏನಿಂತ ಅಂಕ್ಲು ಮಾತಾಡ್ಕೊಂಡು ಓಡಾಡಕ್ಕೆ ನೀನ್ ಸರಿ ನೀನು. ಹ್ಮ್, ಬಾರೇ ಸವಿತಮ್ಮ, ಕುಕ ಬಾ. ಏನೇ ಸವಿತಮ್ಮ, ನೀನು ಹೋಗಿದ್ದೆ ಅದೇ ಸಾವಿತ್ರಮ್ಮನ ವರಮಹಾಲಕ್ಷ್ಮಿ ಹಬ್ಬ ಮಾಡಿ ಲಕ್ಷ್ಮಿ ಕುಂಡ್ರಿಸಿ ಎಲ್ಲರನ್ನು ಕರೆದಿದ್ಲಂತೆ, ನೀನು ಹೋಗಿದ್ದೇನೆ?
ಹೂ ಕಣಣೆ ಪ್ರಮೀಳಮ್ಮ, ನಿಮ್ಮ ಅಂತಗೆ ಅರಿಶಿನ ಕುಂಕುಮ ತಕಂಡಲ್ಲ, ಅಲ್ಲಿಂದ ಸೀದಾ ಅವ್ರ ಮಂತಕ್ಕೆ ಹೋಗಿದ್ದು. ಅವ್ರ ಮಂತಕ್ಕೆ ಹೋಗಿ ಅರಿಶಿನ ಕುಂಕುಮ ತಕೊಂಡು ಹ್ಮ್ ಅಲ್ಲೂ ಒಂದಿಟ್ಟು ಉಂಡು ಹೋದೆ. ಹಂಗಾರ ಹಂಗೇನು ಹಂಗ್ ನೋಡಣಿ, ಹಂಗಾರೆ ನನ್ನ ಒಂದು ಮಾತು ಕರಿದಂಗೆ ಅವಳ ಹಬ್ಬ ಮಾಡ್ಯವಳೆ. ಹಾ, ನಾನೇನ್ ಮಾಡಿದ್ದೆ ಅವಳಗಂತದ ಅರ್ಶಿನ ಕುಂಕುಮ ಕರಿದಂಗೆ? ಏಯ್ ಪ್ರಮೀಳಮ್ಮ, ಸುಮ್ಮನೆ ಕೂಕ. ಆಹಾ, ಆ ಸಾವಿತ್ರಮ್ಮ ಹೇಳ್ತಿದ್ಲು, ಆ, ನೀನೇನ ಅವಳನ್ನ ಕರೆದಿಲ್ವಂತೆ ಸಾವಿತ್ರಮ್ಮನ್ನ, ಈಗ ಅಲ್ಲೇ ನೀನು ನನ್ನ ಕರೆದಿಲ್ಲ ಅಂತ ಹೇಳ್ತಿದೀಯ. ಆಯಮ್ಮನೇ ಹೇಳಿಲ್ಲ ಹಂಗಂತಾನ. ಪ್ರಮೀಳಮ್ಮನೂ ಹಬ್ಬ ಮಾಡ್ಯವಳೆ, ನನ್ನ ಒಂದು ಮಾತು ಕರಿದಂಗೆ ಹಬ್ಬ ಮಾಡ್ಯವಳೆ ಅಂತಾನ ಸಾವಿತ್ರಮ್ಮ ಗಮ್ತಿದ್ಲು. ಹ್ಞೂ, ನೀನು ಒಂದು ಮಾತು ಕರಿಬೇಕು ತಾನೆ. ಆ ಅಕ್ಕಪಕ್ಕದ ಮನೆಯವರು ಒಂದೇ ಬೀದಿಯರು ಲಕ್ಷ್ಮಿ ಕುಂಡ್ರಿಸಿದ್ಮೇಲೆ ಅರಿಶಿನ ಕುಂಕುಮ ತಗೋಬಾರಿ ಅಂತ ನೀನು ಕರಿಬೇಕಾಗಿತ್ತು. ಅಲ್ ಕಣೆ ಸವಿತಮ್ಮ, ನಾನು ಯೋಸಲಿ ಹೋಗೋಣ ಅವ್ರ ಮಂತಕ್ಕೆ. ಹಾ, ಯೋಸಲಿ ಹೋಗೋಣ ಹೇಳು? ಮೂರ್ ಸಲಿ ಹೋಗಿದ್ದೀನಿ, ಒಂದ್ಸಲಿ ಫೋನ್ ಮಾಡಿದ್ದೀನಿ. ಅರಿಶಿನ ಕುಂಕುಮ ಕರಿಯನ ಸಾವಿತ್ರಮ್ಮನ ಅಂತಾರೆ. ಆಯಮ್ಮಣಿ ದೌಲತ್ ಮಾಡ್ಕೊಂಡು ನಾನು ಫೋನ್ ರಿಸೀವ್ ಮಾಡ್ದಂಗೆ ಮನೆ ಬಾಗ್ಲಿಕ್ಕೆ ಅತ್ತನ ಹೋಯ್ದ್ರೆ ನಾವು ಹೋದಾಗ ಏನ್ ಮಾಡೋಣ? ನಮ್ಮ ಮನೆಗೆ ಇನ್ನೊಬ್ರ ಇದಾರೆ, ಮತ್ತೊಬ್ರ ಇದಾರೆ, ಹೇಳ ಕಳ್ಸೋಣ ಅಂಬಕ್ಕೆ ಯಾರು ಇಲ್ಲ. ಎಷ್ಟೇ ಬರ್ಲಿ ಅಂತಾನ ಅವಳು ಮುಂಚ್ಕೊಂಡಂಗೆ ನಾನು ಮುಂಚ್ಕೊಂಬಕಾಕೈತೇನಕ್ಕ? ಹಾ, ಹೇಳಿ ನೀನೇನ. ಅಲ್ಗುನು ಇರ್ಲಿ ಬಿಡು, ಹೆಂಗುಸ್ರು ಅಂದ್ಮೇಲೆ ಅರಿಶಿನ ಕುಂಕುಮಕ್ಕೊಂದು ಬೆಲೆ ಐತೆ, ಮುತ್ತೈದೆತನಕ್ಕೊಂದು ಬೆಲೆ ಐತೆ ಅಂತ ಹೇಳ್ಬಿಟ್ಟು ನಾನು ಕರಿಯಕ್ ಹೋಗಿದ್ದೆ ಸಾವಿತ್ರಮ್ಮನ. ಹ್ಞೂ ಹ್ಞೂ ಆಯಮ್ಮನ ಮಂತಾಗೆ ಇರ್ಲಿಲ್ಲ. ಎಷ್ಟೇ ಬಿಡಿ ಅಲ್ಗ ಹೋಗಿದ್ದಳು ಅಂತ ಫೋನ್ ಮಾಡಿದೆ, ಫೋನು ಎತ್ತಲಿಲ್ಲ. ಹಾ, ಈಗ ನೋಡು ಹೆಂಗುಸ್ರು ಹಿಂಗೆ ಹೇಳ್ಕೊಂಬಂದವಳೆ. ಹ್ಮ್, ಅದು ಸರಿನೇ ಬಿಡು, ಹೋಗ್ಲಿ ಬಿಡತ್ತ, ಆಗೋತ್ ಹೆಂಗಾತ. ಓ, ಈಗ ಫೋಟೋ ಈಗ ಪೂಜೆ ಮಾಡಿರು ಲಕ್ಷ್ಮಿ ನಮ್ಮಮ್ಮ ಆಶೀರ್ವಾದ ಮಾಡ್ತಾಳೆ, ಕಳಸ ಹೂಡಿರು ಆಶೀರ್ವಾದ ಮಾಡ್ತಾಳೆ. ಹಾ, ಮುಖವಾಡ ತಂದಿಕ್ಕಿ ಗೊಂಬೆ ತಂದಿಟ್ಟು ಆ ಸೀರೆ ಉಡಿಸಿ ಊರಿಗೆಲ್ಲ ಉಂಬಕ್ಕಿಕ್ಕಿರು ಆಶೀರ್ವಾದ ಮಾಡ್ತಾಳೆ. ಅವ್ರವ್ರ ಭಕ್ತಿ ಮೇಲೆ ಹೋಗ್ಕರೆ. ಹ್ಮ್, ಈಗಳೇ ಅಮ್ಮಣ್ಣಿ ಪ್ರಮೀಳಮ್ಮ ಅವಳು ಚೆನ್ನಾಗಿ ಮಾಡಿದ್ಲು ಕಣಿ. ಹ್ಮ್, ಹಬ್ಬನ. ಹಂಗಾರ ಹಂಗೇನು? ಹ್ಮ್, ಚೆನ್ನಾಗಿ ಮಾಡಿದ್ಲೇನಿ? ಏನೇನ್ ಮಾಡಿದ್ಲು ಅಂತದ್ನ? ಏ ಪ್ರಮೀಳಮ್ಮ, ಓ ಕಣ್ಗೆ ಆನಂದವಾಗತ್ ಕಣೆ ಹಂಗೇನ. ಹ್ಞೂ ಹೋದ್ವಾ, ಹೋದ್ರೆ ಎಲ್ಲನ ಟೇಬಲ್ ಮೇಲೆ ಲಕ್ಷ್ಮಿ ಕುಂಡ್ರಿಸವಳೆ. ಆಹಾ, ಆ ನನ್ನ ತಾಯಿ ಲಕ್ಷ್ಮಿ ಎದ್ದು ಬರಂಗಿದ್ಲ ಹಂಗೇನ. ಹ್ಞೂ, ಅದು ತಕ್ಕನಾಗೆ ಬಂಗಾರದ ಸರ ಹಾಕ್ಯವಳೆ, ಕಾಸಿನ ಸರ. ಈಗ ಅದೆಂಥದ್ದು ಹಾರ ಅಂತ ಮಾಡಿಸ್ತಾರಲ್ಲ, ಹಾರನೂ ಹಾಕ್ಯವಳೆ, ಮನ್ ಮಾಡಿಸಿದ್ಲಂತೆ ಹಾಕ್ಯವಳೆ. ತೆಟ್ಟೆ ತುಂಬ ಈಗಲೇ ಮಣಿ ಕಂತ್ ಕಂತ ಐನೈನೂರು ರೂಪಾಯಿ ನೋಟು. ಹ್ಞೂ ಹ್ಞೂ ಎಲ್ಲಿ ದುಡ್ಡು ಕೂಡಿಕೊಂಡಿದ್ಲು ಏನೋ. ಅದೇ ಶ್ರೀಮಂತರ ಕತೆ ಶ್ರೀಮಂತ್ರದ್ದು, ಬಡವ್ರ ಕತೆ ಬಡವ್ರದ್ದು. ಹ್ಞೂ, ಹೋದವ್ರಿಗೆಲ್ಲ ಒಂದೊಂದು ಸೌಲಿ ಪೀಸ್ ಕೊಟ್ಲು. ಹ್ಞೂ, ಉಂಬಕ್ಕಿ ಕೇಳು, ಅರಿಶಿನ ಕುಂಕುಮ ಕೊಟ್ಲು. ಚೆನ್ನಾಗಿ ಮಾಡಿದ್ಲು ಕಣೆ ಅಮ್ಮಣ್ಣಿ. ಒಟ್ಟು ಪೂಜೆ ಅಲಂಕಾರ ಮಾತ್ರನ ತುಂಬ ಚೆನ್ನಾಗಿ ಮಾಡಿದ್ಲು. ಹ್ಞೂ, ಯಾಕೆ ಅರೆ ಹೊಡಿಯಕ್ಕೆ ಹೋಯ್ಯವ್ ನೀ ಅಪ್ಪಲ್ಲಿ? ಹಾಂ ಹಾಂ, ಊರವ್ರ ಸುದ್ದಿ ಈ ಅಪ್ಪ ಯಾಕಪ್ಪ? ಯಾರನ್ನ ಜಗಳ ಆಡ್ಲಿ, ಯಾರನ್ನ ಪರದಾಡ್ಲಿ, ಒಳಗೆ ನಿಂತ್ಕೊಂಬ ನ್ಯಾಯ ಮಾಡಕ್ಕೆ. ಹ್ಞೂ, ಯಾರನ್ನ ಏನನ್ನಂದ್ರೆ ಅನ್ನಿಸ್ಕೊಂಬತ್ತಾನ ಆಮೇಲೆ. ಯಾಕೆ ಅಮ್ಮಣ್ಣಿ, ಯಾರು ನಂಬ್ತಿರೋದ್ ನೀನು? ಹಾ, ಇನ್ಯಾರು, ನೀನು ಕುಲಪುತ್ರ ಸೀನಪ್ಪ. ಹ್ಞೂ, ಅವ್ನು ನಂದೀಸನು ನಂದೀಸನ್ ಹೆಣ್ತಿನ ಜಗಳಾಡಿ ಆಯಮ್ಮಣಿ ನಾನು ತವ್ರ ಮನ್ಗೆ ಹೋಗ್ತೀನಿ ಅಂತ ಹೊಲ್ಟೆವಳೆ. ಈ ಅಪ್ಪ ತಡಿಯಕ್ ಹೋಗ್ಯಾವ್ನಿ, ತವ್ರ ಮನ್ಗೆ ಹೋಗ್ಬೇಡ ಹಂಗೆ ಹಿಂಗೆ ಅಂತಾನ. ಅವ್ರ ಶುದ್ಧಿ ಇವನಿಗೆ ಹಾಕಿ ಸುಮ್ನಿರದ್ ಬಿಟ್ಟು ನಿನ್ನ ಮಗುಗೆ ತಾಟ್ಕಿತ್ತಿ ಅಂತಾನ ಸುಮ್ನಿರತ್ತ. ಥೋ, ಇವನ್ ಪಾಸ್ಕಿರೋಗ ಯೋ ಸಲಿ ಹೇಳಿದಿ ಬೇಡ ಕಣೋ ಬೇಡ ಕಣೋ ಊರಲ್ಲಿ ಉಸಾಬ್ರಿ ಅಂತಾನ. ನಾನು ಮಾತು ಕೇಳ್ದಂಗೆ ಉಡೋಕ್ಕನೆ ಅರೆ ಹೊಡಿಯಕ್ಕೆ. ತಡಿ ಹೋಗಿ ನಾನೊಂದ್ಸರಿ ನೋಡ್ಕೊಂಬರ್ತೀನಿ.